Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದಯವಿಟ್ಟು ಅದೇ ಹೇಳ್ತಿರೋದು, ಅದು ಅದನ್ನು ಅದನ್ನು ಬಿಟ್ಟು ಮುಂದೆ ಬಂದು ಒಂದು ಹೆಜ್ಜೆ ಸಪೋರ್ಟ್ ಮಾಡಿಕೊಡಿ. ಒಳ್ಳೆ ಸಿನಿಮಾ ಮಾಡ್ತೀವಿ ಸರ್. ನೀವು ನಮ್ಮ ಶಾರ್ಟ್ ಫಿಲಮ್ಸ್ ನೋಡಿ ಸರ್. ಯಾ ಇವತ್ತು ಕನ್ನಡ ಇಂಡಸ್ಟ್ರಿ, ಕನ್ನಡ ಯೂಟ್ಯೂಬ್ ಅಂತ ಹುಟ್ಟ ಆ ಫೀಲ್ಡನ್ನು ಇದು ಮಾಡಿದ್ದೆ ನಾವು ಸರ್. ಇವರು ಅಮೃತಾಂಜನ್ ಮಾಡಿದ್ರಿಂದನೇ ಸರ್ ಕನ್ನಡದಲ್ಲಿ ಯೂಟ್ಯೂಬರ್ಸ್ ಇವತ್ತು ನೂರಾರು ಶಾರ್ಟ್ ಫಿಲಮ್ಸು, ನೂರಾರು ಕಂಟೆಂಟ್ ಡೈಲಿ ಅಪ್ಲೋಡ್ ಆಗ್ತಾಯಿದೆ ಅಂದರೆ ಅವತ್ತು ಯಾರೂ ಮಾಡ್ತಿರ್ಲಿಲ್ಲ ಸರ್. ಇವ್ರು ಮಾಡಿದ್ದು ಸರ್. ಇವ್ರು ಮಾ ಹಿಟ್ಟಾಗಿದ ತಕ್ಷಣ ನೆಕ್ಸ್ಟ್ ಶಾರ್ಟ್ ಫಿಲಮ್ ನಾಲ್ಕರಿಂದ ಐದು ಲಕ್ಷ ಖರ್ಚು ಮಾಡಿ ನಾನು ಶಾರ್ಟ್ ಫಿಲಮ್ ಮಾಡಿರೋ ಸರ್. ಅಷ್ಟು ಪಟ್ ಅಷ್ಟು ನಾವು ಪ್ಯಾಷನೇಟಾಗಿ ಸಿನಿಮಾ ಮೇಕಿಂಗ್ ಬಗ್ಗೆ ನಮ್ಗೆ ಇಂಟ್ರೆಸ್ಟ್ ಇದೆ. ಸೊ ದಯವಿಟ್ಟು ನಮಗೆ ಟ್ರೈಲರ್ ರೆಡಿ ಇದೆ ಸರ್. ಜಯಣ್ಣ ಫಿಲಮ್ಸ್ ಅವ್ರು ಹಿಡಿಯೋಕೆ ಒಂದು ವರ್ಷ ಆಗಿದೆ ಸರ್ ಸಿನಿಮಾ ರೆಡಿ ಮಾಡಿ. ಯಾಕೆಂದರೆ ಮಾಡಿರೋ ಒಳ್ಳೆ ಸಿನಿಮಾನ ಹಾಳು ಮಾಡ್ಕೋಬಾರ್ದು ಅಂತ ಪೇಷನ್ಸಲ್ಲಿ ಒಳ್ಳೆ ಡಿಸ್ಟ್ರಿಬ್ಯೂಟಿವ್ ಕೊಡಬೇಕು ಅಂತ ಒಂದು ವರ್ಷ ವೆಯ್ಟ್ ಮಾಡಿ ಜಯಣ್ಣ ಫಿಲಮ್ಸ್ ಅವ್ರನ್ನ ಹಿಡ್ದಿರೋದು. ಅಷ್ಟು ಝೀರೋ ಕಾಂಟ್ಯಾಕ್ಟ್ಸ್ ನಮಗೆ ಇಂಡಸ್ಟ್ರಿ ಅಂದರೆ. ಅದಾದಮೇಲೆ ಟ್ರೈಲರ್ ರೆಡಿಯಾಗಿ ಒಂದು ತಿಂಗಳಾಗಿದೆ. ಒಂದು ಸ್ಟಾರ್ನ ನಾವು ಟ್ರೈಲರ್ ಲಾಂಚ್ಗೋಸ್ಕರ ಒಂದು ಸ್ಟಾರ್ನ ಯಾರನ್ನಾದರೂ, ಸ್ಟಾರ್ ಅಂದರೆ ನಮಗಿಂತ ಇನ್ನೊಬ್ಬ ಇನ್ನೊಂದು ಹೆಜ್ಜೆ ದೊಡ್ಡ ದೊಡ್ಡವರು ಇಂಡಸ್ಟ್ರೀಲಿ, ರೀಚ್ ಚೆನ್ನಾಗಾಗಲಿ ಅಂತ ಅಷ್ಟೇ ಸರ್. ಟ್ರೈ ಮಾಡ್ತಾ ಇದೀವಿ, ಮಾಡೋಕ್ಕಾಗ್ತಾ ಇಲ್ಲ. ಟ್ರೈಲರ್ ರೆಡಿ ಇಟ್ಕೊಂಡು ಟ್ರೈಲರ್ ರಿಲೀಸ್ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಒಂದು ಸಾಂಗ್ ಮಾಡಿದ್ದೀವಿ. ಇನ್ನೂ ಒಂದು ಲಾಸ್ಟ್ ಆಪ್ಷನ್ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದೀವಿ. ನಾನು ಒನ್ ಆರ್ ಟೂ ಡೇಸಲ್ಲಿ ಟ್ರೈಲರ್ ಲಾಂಚ್ ಕೂಡ ಮಾಡಬೇಕು ಅನ್ಕೊತಾ ಇದೀವಿ. ಸೊ ಟ್ರೈಲರ್ ನೋಡಿದ್ಮೇಲೆ ಅಂತೂ ನಿಮಗೆ ಅನಿಸುತ್ತೆ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹುಡುಗರು, ಪೊಟೆನ್ಷಿಯಲ್ ಇದೆ. ಅಟ್ಲೀಸ್ಟ್ ಈ ಸಿನಿಮಾದಲ್ಲಿ ಇವ್ರು ಸೋತ್ರು ಹುಡುಗರ ಹತ್ರ ಪೊಟೆನ್ಷಿಯಲ್ ಇದೆ, ಇಂಡಸ್ಟ್ರಿಗೆ ಏನಾದರೂ ಮಾಡ್ತಾರೆ ಅಂತ ನಿಮಗೆ ಅನಿಸುತ್ತೆ. ಅಷ್ಟೊಂದು ಕಾನ್ಫಿಡೆಂಟ್ ಆಗಿದ್ದೀನಿ. ಸೊ ಹಂಬಲ್ ರಿಕ್ವೆಸ್ಟು, ದಯವಿಟ್ಟು ಸಪೋರ್ಟ್ ಮಾಡಿಕೊಡಿ. ತುಂಬ ಚೆನ್ನಾಗಿ ಆಗುತ್ತೆ cinema. Thank you so much. ಅದು ಎಮೋಷ್ನಲ್ ಏನಿಲ್ಲ ಸರ್, ಬಿಟ್ಟಿಲ್ಲ ಸರ್. ಸರ್ರು ಅವರು ಮೊದಲೇ ರಿಹರ್ಸಲಲ್ಲಿ ಹೇಳ್ಬಿಟ್ಟಿದ್ರು ನನಗೆ ಮೂಗಲ್ಲೆಲ್ಲ ಗೊಣ್ಣೆ ಅಂದರೆ ರಿಯಲಾಗಿ ಇವತ್ತು ಯಾರೋ ಒಬ್ಬ ಬಿಕ್ಸಿ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾಗ ನಿಜವಾಗ್ಲೂ ಅದೆಲ್ಲ ಆಗುತ್ತೆ ಕಣೋ. ಅಂದರೆ ಗೊಣ್ಣೆ ಬರೋದು ಅದೆಲ್ಲ ಅದೆಲ್ಲ ಒರಿಜಿನಲ್ ಆಗಿ ಆಗುತ್ತೆ, ನನಗೆ ಹಂಗೇ ಬೇಕು ಅಂತ ಆಲ್ಮೋಸ್ಟ್ ಒಂದು ಒಂದು ಟೂ ತ್ರೀ ಅವರ್ಸ್ ಶೂಟ್ ಮಾಡಿರೋ ಪೋರ್ಷನ್ಸ್ ಅದು, ನಮ್ಗೆ ಹಿಂಗೆ ಬೇಕು ಅಂತ. ಸೊ ನಿಮ್ಗೆ ಹೇಳ್ದಂಗೆ ಎಲ್ಲ ಸೀನ್ಸ್ ರಿಹರ್ಸಲ್ಸ್ ಮಾಡಿದ್ದೀವಿ sir. Entire cinema three months rehearsals ಮಾಡಿದ್ದೀವಿ. ದೊಡ್ಡ ದೊಡ್ಡ ಆರ್ಟಿಸ್ಟ್ ಮಾಡಿ, ಅಂದರೆ ನವೀನ್ ಸರ್ ಆ ಥರದವ್ರನ್ನ ಮಾಡಿಲ್ಲ, ಬಟ್ ನಾವೆಲ್ಲ ರಿಹರ್ಸಲ್ಸ್ ಮಾಡಿದ್ದೀವಿ. ಅದೆಲ್ಲ ಹಿಂಗೆ ಮಾಡಬೇಕು ಅಂತ ಪ್ಲ್ಯಾಂಡಾಗೆ ಮಾಡಿರೋದು ಸರ್. ಸಣ್ಣ ಪುಟ್ಟ ತಪ್ಪುಗಳು ಹಂಡ್ರೆಡ್ ಪರ್ಸೆಂಟ್ ಮಾಡಿರ್ತೀವಿ sir. Out of the world cinema ನಾವೇನು ಮಾಡಿಲ್ಲ, ಏನು ನಾವು ಯಾರೂ ಮಾಡದೇ ಇರೋ ಸಿನಿಮಾ ಮಾಡಿಲ್ಲ, ನಾವು ಎಲ್ಲರೂ ಮಾಡೋ ಥರ ಸಿನಿಮಾನೇ ಮಾಡಿದ್ದೀವಿ. ಬಟ್ ಶೋರ್ ಶಾರ್ಟ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಎರಡು ಅವರ್ ಸಿನಿಮಾ ನೋಡಿದ್ರೆ ಒಂದೂವರೆ ಗಂಟೆ ನಗ್ತೀರಾ ಸರ್ ಸಿನಿಮಾದಲ್ಲಿ. ಕೆಲವೊಂದು ಯಾವುದೋ ಒಂದು ವಿಷಯಗಳಲ್ಲಿ ನಾವು ಮೈನಸ್ ಆಗ್ಬೋದೇನೋ, ಓಕೆ ಇವ್ರಿಗೆ ಈ ಹುಡುಗರಿಗೆ ಈ ಪಾಯಿಂಟ್ ಮಾಡೋಕ್ಕೆ ಬಂದಿಲ್ಲ ಅಂತ. But overall cinema hundred percent entertainment sir. Thank you sir, thank you so much.